Bidadi ವರೆಗೆ ಮೆಟ್ರೋ ರೈಲು ಸೇವೆಗೆ ಯೋಜನೆ ರೂಪಿಸಿದ್ದೀವಿ. Bidadi ಪ್ರಾಧಿಕಾರವನ್ನ ಗ್ರೇಟರ್ Bengaluru ಪ್ರಾಧಿಕಾರವಾಗಿ ಬದಲಾಯಿಸ್ತೀವಿ. ನಾವು Bengaluru ಇನವರು, ಇಲ್ಲಿಂದ ಸಂಗಮದವರೆಗೆ, ಕುಣಿಗಲ್ ಗಡಿವರೆಗಿನ ಎಲ್ಲರೂ Bengaluru ಇನವರು. ನಾನು Bengaluru ಇನ ಮಂತ್ರಿ. ನಾವೆಲ್ಲ Bengaluru ಇನ ಸ್ವಾಭಿಮಾನವನ್ನ ಪಡೆಯೋಣ. ನಿಮ್ಮ ಆಸ್ತಿಗಳಿಗೆ ಬೆಲೆ, ನಿಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಿಸೋ ಕೆಲಸ ಮಾಡ್ತೀನಿ. Bidadi ಸಮೀಪ ಹೊಸ Bengaluru ಕಟ್ತೀನಿ. DK Shivakumar, ಡಿಸಿಎಂ, ಕರ್ನಾಟಕ ಸರ್ಕಾರ. ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. DK Shivakumar ದೊಡ್ಡ ಘೋಷಣೆ, Bidadi ಸಮೀಪ ನ್ಯೂ Bengaluru ನಿರ್ಮಾಣ. ನ್ಯೂ ಡೆಲ್ಲಿ, ನವಿ ಮುಂಬೈ ಥರ ನ್ಯೂ Bengaluru. ವರದಿ ಫುಲ್ ನೋಡಿ, ನೀವು ಕಾಮೆಂಟ್ ಮಾಡಿ. ಬನ್ನಿ ಡಿಸಿಎಂಗೆ ನಮ್ಮ ಐಡಿಯಾ ಕೊಡೋಣ. DK Shivakumar ಮಾಡಿರೋ ಒಂದು ಘೋಷಣೆ ಈಗ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿದೆ. ಇವರು ಡಿಸಿಎಂ ಆದಲ್ಲಿಂದ ಸುಮಾರು ಘೋಷಣೆಗಳನ್ನ ಮಾಡಿದ್ದಾರೆ. Bengaluru ಲ್ಲಿ ಸ್ಕೈ ಡೆಕ್ ಮಾಡಬೇಕು, ಅಂಡರ್ ಗ್ರೌಂಡ್ ಸುರಂಗ ಮಾರ್ಗಗಳನ್ನ ಮಾಡಬೇಕು ಅಂತೆಲ್ಲ ದೊಡ್ಡ ದೊಡ್ಡ ಯೋಜನೆಗಳನ್ನ ಘೋಷಿಸಿಕೊಂಡಿದ್ದಾರೆ. ಈ ಮೂಲಕ ಸರ್ಕಾರದಲ್ಲಿ ಉಚಿತ ಕೊಡುಗೆಗಳ ಒಳಿತು ಕೆಡುಕು ಸಿದ್ದುಗೆ, ನಾನು ಅಭಿವೃದ್ಧಿಯ ಮುಖ, ನನಗೆ ದೂರದೃಷ್ಟಿ ಇದೆ ಅನ್ನೋ ಥರ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಡಿಕೆ ಹೆಚ್ಚೆಚ್ಚು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಮಾತನಾಡ್ತಿದ್ದಾರೆ. ಇಂಥ ಡಿಕೆ ಮೊದಲಿಗೆ Ramanagara ವನ್ನ Bengaluru ರೊಂದಿಗೆ ಮರ್ಜ್ ಮಾಡಿಬಿಡ್ತೀವಿ ಅಂತ ಹೇಳಿ ಎಲ್ಲರ ಹುಬ್ಬೇರಿಸಿದ್ರು. ಈಗ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ನ್ಯೂ Bengaluru ಇನ ಮಾತಾಡ್ತಿದ್ದಾರೆ. Bidadi ಸಮೀಪ ನ್ಯೂ Bengaluru ನಿರ್ಮಾಣ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಇವರ ಸಹೋದರ DK Suresh ಕೂಡ ಇದೇ ಮಾತನ್ನ ರಿಪೀಟ್ ಕೂಡ ಮಾಡಿದ್ದಾರೆ. ನೀವೆಲ್ಲ Bengaluru ಇನವರು, Bidadi ತನಕ ಮೆಟ್ರೋ ತರ್ತೀವಿ, ಅದಕ್ಕೆ ಟೆಂಡರ್ ಕೂಡ ಕರೆದಿದ್ದೀವಿ ಅಂತ DK Suresh ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಈ ವರದಿಯಲ್ಲಿ ಡಿಕೆಶಿ ಪ್ಲಾನ್ ಏನು, ಇದರ ಪರಿಣಾಮ ಏನು? ಮುಂಬೈ ಪಕ್ಕ ನವಿ ಮುಂಬೈ, ದಿಲ್ಲಿಯಲ್ಲಿ ನ್ಯೂ ಡೆಲ್ಲಿ, ನೋಯ್ಡಾ ಬಳಿ ಗ್ರೇಟರ್ ನೋಯ್ಡಾ ತರ ಹೊಸ Bengaluru ನ್ನ ಕಟ್ಟೋದು ಯಾಕೆ ಮುಖ್ಯ, ಕಟ್ಟೋದಾದ್ರೆ ಹೇಗೆ ಕಟ್ಟಬೇಕು, ಏನೆಲ್ಲ ಮೂಲಸೌಕರ್ಯ ಇರಬೇಕು, ಇದೆಲ್ಲವನ್ನ ಚರ್ಚೆ ಮಾಡ್ತಾ ಹೋಗೋಣ. ಕಡತನಕ ಮಿಸ್ ಮಾಡದೆ ನೋಡಿ. ಹಾಗೆ ವರದಿ ನೋಡಿದ ಬಳಿಕ ಜನರಾಗಿರೋ, ಪ್ರಜೆಗಳಾಗಿರೋ ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸಬೇಕು ನಿಮ್ಮ ಡಿಮಾಂಡ್ಸ್ ಏನು ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ಸರ್ಕಾರಕ್ಕೆ, ಉಪಮುಖ್ಯಮಂತ್ರಿಗಳಿಗೆ. ಸ್ನೇಹಿತರೆ, ಮೊದಲಿಗೆ ನೀವು ಈ ಡೇಟಾ ನೋಡಬೇಕು. Bengaluru ಇನ ಪಾಪ್ಯುಲೇಷನ್ ನೀವು ನೋಡ್ತಾ ಇದ್ದೀರಿ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಏಳು ಲಕ್ಷದ ನಲವತ್ತಾರು ಸಾವಿರ ಮಾತ್ರ ಇತ್ತು. ಸಾವಿರದ ಒಂಬೈನೂರ ಅರವತ್ತಕ್ಕೆ ಬರುವಷ್ಟರಲ್ಲಿ ಹನ್ನೆರಡು ಲಕ್ಷ ಜನಸಂಖ್ಯೆ ಇತ್ತು. ಸಾವಿರದ ಒಂಬೈನೂರ ಎಪ್ಪತ್ತಕ್ಕೆ ಬರುವಷ್ಟರಲ್ಲಿ Bengaluru ಲ್ಲಿ ಹದಿನಾರು ಲಕ್ಷ ಜನಸಂಖ್ಯೆ ಇತ್ತು. ಸಾವಿರದ ಒಂಬೈನೂರ ಎಂಬತ್ತರ ವೇಳೆಗೆ ಇಪ್ಪತ್ತೆಂಟು ಲಕ್ಷ, ಸಾವಿರದ ಒಂಬೈನೂರ ತೊಂಬತ್ತರ ವೇಳೆಗೆ ನಲವತ್ತು ಲಕ್ಷ, ಎರಡು ಸಾವಿರನೇ ಇಸವಿ ವೇಳೆಗೆ ಐವತ್ತಾರು ಲಕ್ಷ, ಎರಡು ಸಾವಿರದ ಹತ್ತನೇ ಇಸವಿ ವೇಳೆಗೆ ಎಂಬತ್ಮೂರು ಲಕ್ಷ, ಎರಡು ಸಾವಿರದ ಇಪ್ಪತ್ತರ ವೇಳೆಗೆ ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ. ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಒಂದು ಕೋಟಿ ನಲವತ್ತ್ಮೂರು ಲಕ್ಷ ರೈಟ್ ನಾವು. ಈಗ ಎರಡು ಸಾವಿರದ ಮೂವತ್ತರ ವೇಳೆಗೆ ಇದು ಒಂದು ಕೋಟಿ ಅರವತ್ತೆರಡು ಲಕ್ಷಕ್ಕೆ ಹೋಗುತ್ತೆ. ಎರಡು ಸಾವಿರದ ಮೂವತ್ತೈದರ ವೇಳೆಗೆ ಒಂದು ಕೋಟಿ ಎಂಬತ್ತೊಂದು ಲಕ್ಷಕ್ಕೆ ಹೋಗುತ್ತೆ ಅಂತ ವರ್ಲ್ಡ್ ಪಾಪ್ಯುಲೇಷನ್ ರಿವ್ಯೂ ಡೇಟಾವನ್ನು ಕೊಟ್ಟಿದೆ. ಇದನ್ನು ನೋಡಿದ್ರೆ ಒಂದಷ್ಟು ಅಂಶ ಕ್ಲಿಯರ್ ಆಗುತ್ತೆ. Bengaluru ಇನ ಜನಸಂಖ್ಯೆ ಸ್ಫೋಟ ಆಗಿದೆ, ಆಗ್ತಾನೆ ಇದೆ, ಮುಂದೆ ಕೂಡ ಆಗುತ್ತೆ. ಈಗ Bengaluru ಇನ ಪ್ರತಿ ಸ್ಕ್ವೇರ್ ಕಿಲೋಮೀಟರ್ ಜಾಗದಲ್ಲಿ ಸುಮಾರು ಹದಿನೆಂಟು ಸಾವಿರ ಜನ ವಾಸ ಮಾಡ್ತಿರೋ ಅಂದಾಜಿದೆ. ರಿಯಲಿ ಶಾಕಿಂಗ್ ಇದು. ಅಂದರೆ ಒಂದು ಸ್ಕ್ವೇರ್ ಕಿಲೋಮೀಟರ್, ಒಂದು ಚದರ ಕಿಲೋಮೀಟರ್ ಜಾಗದಲ್ಲಿ ಹದಿನೆಂಟು ಸಾವಿರ ಜನ. ಇದು ಕಂಪೇರ್ ಮಾಡಿದ್ರೆ ಇಡೀ ದೇಶದೆಷ್ಟು ಗೊತ್ತಾ? ಈ ರೀತಿ ಪರ್ ಸ್ಕ್ವೇರ್ ಕಿಲೋಮೀಟರ್ ಡಿವೈಡ್ ಮಾಡಿ ನೋಡಿದ್ರೆ ನಾನ್ನೂರ ಮೂವತ್ತೆಂಟು ಜನ ಪ್ರತಿ ಸ್ಕ್ವೇರ್ ಕಿಲೋಮೀಟರ್ ಪಾಪ್ಯುಲೇಷನ್ ಡೆನ್ಸಿಟಿ ಇದೆ. ಓಕೆ, ದೇಶ ತುಂಬ ಖಾಲಿ ಜಾಗನೂ ಇದೆ. ನಗರಗಳದ್ದೇ ತಗೊಳ್ಳೋಣ. ಸಿಂಗಪೂರ್, Bengaluru ಇನ ಸಿಂಗಪೂರ್ ಮಾಡ್ತೀವಿ ಅಂತ ರಾಜಕಾರಣಿಗಳು ಯಾವಾಗಲೂ ಹೇಳ್ತಾರಲ್ಲ, ಈ ಸಿಂಗಪೂರ್ನಲ್ಲಿ ಎಂಟು ಸಾವಿರ ಜನ ಪ್ರತಿ ಸ್ಕ್ವೇರ್ ಕಿಲೋಮೀಟರ್ ಇದ್ದಾರೆ. ದುಬೈ ಜಸ್ಟ್ ಏಳ್ನೂರ ನಲವತ್ತೆರಡು ಜನ ಇದ್ದಾರೆ ಪ್ರತಿ ಸ್ಕ್ವೇರ್ ಕಿಲೋಮೀಟರ್ ದುಬೈ ಮೆಟ್ರೋ ರೀಜನ್ನಲ್ಲಿ. ಹಾಂಗ್ಕಾಂಗ್ನಲ್ಲಿ ಏಳು ಸಾವಿರ ಜನ, Bengaluru ಲ್ಲೆಷ್ಟು? ಹದಿನೆಂಟು ಸಾವಿರ ಜನ ಪ್ರತಿ ಚದರ ಕಿಲೋಮೀಟರ್. ಈ ಮೂಲಕ ವಿಶ್ವದ ಅತ್ಯಂತ ಜನಭರಿತ ಕಿಷ್ಕಿಂದೆ ನಗರಗಳ ಸಾಲಿಗೆ Bengaluru ಕೂಡ ಸೇರಿ ಬಹಳ ಟೈಮ್ ಆಗಿ ಹೋಗಿದೆ. ಅದೇ ಕಾರಣಕ್ಕೆ ಕಾಲಿಡೋಕ್ಕೂ ಜಾಗ ಇಲ್ಲದಂತಹ ಸಿಟಿ ಆಗಿ ಹೋಗಿದೆ. ಎಲ್ಲಿ ನೋಡಿದ್ರು ಹೊಗೆ, ಟ್ರಾಫಿಕ್, ಜನದಟ್ಟಣೆ. ಸೊ ಈಗ ಏನ್ ಮಾಡ್ಬೇಕಿದಕ್ಕೆ? ಸಿಟಿಯನ್ನ ಮೇಲಕ್ಕೆ ಮತ್ತು ಅಡ್ಡಕ್ಕೆ ಎರಡು ಥರ ಡೆವಲಪ್ ಮಾಡಬೇಕು. ಮೊದಲನೇದಾಗಿ ಮೇಲಕ್ಕೆ ಡೆವಲಪ್ ಮಾಡಬೇಕು, ಅಂದರೆ ವರ್ಟಿಕಲ್ ಡೆವಲಪ್ಮೆಂಟ್. ಅಂದರೆ ಈಗಿರೋ ಸಿಟಿಯಲ್ಲಿ ಕೆಲ ತೀರಾ ಇಕ್ಕಟ್ಟಿನ ಜಾಗಗಳನ್ನು ಸರ್ಕಾರ ಭೂ ಸ್ವಾಧೀನ ಮಾಡಿಕೊಂಡು ಅದನ್ನು ಡೆಮಾಲಿಷನ್ ಮಾಡಬೇಕು. ಕಟ್ಟಡಗಳ ಸಂಖ್ಯೆ ಕಮ್ಮಿ ಆಗಬೇಕು, ಆದರೆ ಅವು ಗಗನಚುಂಬಿಗಳಾಗಬೇಕು. ಅದರಲ್ಲೇ ಪಾರ್ಕಿಂಗ್ ಪ್ಲಾನಿಂಗ್ ಕೂಡ ಇರಬೇಕು. ಈ ರೀತಿ ನೀವು ಉದಾಹರಣೆಗೆ ಪ್ರತಿ ಐವತ್ತು ಕಟ್ಟಡಗಳ ಬದಲಿಗೆ ಒಂದೇ ಗಗನಚುಂಬಿ ಕಟ್ಟಿದ್ರೆ ಅಪಾರ ಪ್ರಮಾಣದಲ್ಲಿ ಜಾಗ ಉಳಿಯುತ್ತೆ. ಅದನ್ನು ನೀಟಾಗಿ ಸುಮ್ಮನೆ ಎರ್ರಾಬಿರಿ ಕಟ್ಟೋದ್ರ ಬದಲಿಗೆ ಅರ್ಬನ್ ಪ್ಲಾನಿಂಗ್ ಮಾಡಿ, ನಗರ ಯೋಜನೆ ಮಾಡಿ ನೀಟಾಗಿ ರಸ್ತೆಗಳು ಹಾಗೂ ಗ್ರೀನ್ ಸ್ಪೇಸ್ಗೆ ಯೂಸ್ ಮಾಡಬೇಕು. ವಾ, ಸೂಪರ್ ಅಲ್ವಾ? ಮತ್ತು ಹೀಗೆ ಮಾಡಿದ್ರೆ ಸಾಕಲ್ಲ, ಹೊಸ ನಗರ ಏನಕ್ಕೆ ಅಂತ ನಿಮಗೆ ಅನಿಸ್ಬೋದು. ಆದರೆ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಗಗನಚುಂಬಿಗಳನ್ನು ಮಾಡಿದ್ರೆ ನೀವು ಮನುಷ್ಯರನ್ನ, ಕಾರ್ಗಳನ್ನು ಒಂದರ ಮೇಲೊಂದು ಹೇರಿ ದಟ್ಟಣೆಯನ್ನು ಆಕಾಶದ ಕಡೆ ಕಳಿಸ್ಬೋದು. ಆದರೆ ಅವರೆಲ್ಲ ಪರ್ಮನೆಂಟಾಗಿ ಅಲ್ಲೇ ಆಕಾಶದಲ್ಲೇ ಇರ್ತಾರ? ಮನೆ ಕಡೆ ಹೋಗೋಕ್ಕಾದ್ರೂ ಕೆಳಗಿಳಿದು ಬಂದೇ ಬರ್ತಾರಲ್ಲ, ಮನೆಯಿಂದ ಆಫೀಸಿಗೆ, ಆಫೀಸಿಂದ ಮನೆಗೆ ಹೋಗೋಕ್ಕೆ. ಆಗ car, bike, metro, cab, auto ಅಂತ ಅವರೆಲ್ಲ ರೋಡ್ಗಿಳಿದಾಗ, ಕೆಳಗೆ ಬಂದಾಗ ಎಷ್ಟೇ ದೊಡ್ಡ ರಸ್ತೆ ಇದ್ರೂ ಕೂಡ ಒಂದು ಲಿಮಿಟ್ ದಾಟಿ ತಡ್ಕೊಳಕ್ಕಾಗತ್ತಾ? ಇಲ್ಲ. ಯಾಕಂದರೆ ನೀವು ಹೊಸ ನಗರಗಳನ್ನು ಡೆವಲಪ್ ಮಾಡದೇ ಇದ್ದರೆ ದಿನ ಕಳೆದಂತೆ ಇರೋ ನಗರಕ್ಕೆ ಬಂದು ತುಂಬ ಜನರ ಸಂಖ್ಯೆ ಜಾಸ್ತಿ ಆಗೇ ಆಗುತ್ತೆ. ಬಟ್ ಲ್ಯಾಂಡ್ ಅಗಲ ಆಗ್ತಾ ಹೋಗಲ್ಲ, ಅದಕ್ಕೆ ತಕ್ಕಂತೆ ಇದ್ದಷ್ಟೇ ಇರುತ್ತೆ. ಸೊ ವರ್ಟಿಕಲ್ ಡೆವಲಪ್ಮೆಂಟ್ ಜೊತೆಗೆ ಇನ್ನೊಂದು ಪರಿಹಾರ ಇದೆ, ಅದೇ ಹಾರಿಸಾಂಟಲ್ ಡೆವಲಪ್ಮೆಂಟ್. ಅಂದರೆ ಈಗಿರೋ ಸಿಟಿಯ ಹೊರಗೆ ಹೊಸ ಸಿಟಿ ನಿರ್ಮಾಣ ಮಾಡೋದು. ನಮ್ಮನ್ನು ಕೇಳಿದ್ರೆ ಎಲ್ಲ ಜಿಲ್ಲೆಗಳನ್ನು ಡೆವಲಪ್ ಮಾಡಿ ಎಲ್ರಿಗೂ ಅಲ್ಲಲ್ಲೇ ಕೆಲಸ ಸಿಗುವಂತಾದರೆ ಒಳ್ಳೆಯದು. ಆದರೆ ಅದೆಲ್ಲ ಈ ಕ್ಷಣಕ್ಕೆ ಹಂಗಾದರೆ ಚಂದ ಅಂತ ಹೇಳೋಕ್ಕಷ್ಟೇ ಚಂದ. ಆದರೆ ಸದ್ಯಕ್ಕೆ Bengaluru ಇನಂಥ ಸಿಟಿಗಳ ಅಕ್ಕಪಕ್ಕ ಹೊಸ ಸಿಟಿ ನಿರ್ಮಾಣ ಮಾಡೋದು ಅನಿವಾರ್ಯ. ಇದೇ ಲಾಜಿಕ್ ಮೇಲೆ ನೀವು ಮುಂಬೈ ಪಕ್ಕ ನವಿ ಮುಂಬೈ, ದಿಲ್ಲಿಯಲ್ಲಿ ನ್ಯೂ ಡೆಲ್ಲಿ ನೋಡ್ತಾ ಇದ್ದೀರಿ, ದಿಲ್ಲಿ ಹೊರಗೆ ಯು ಪಿಯಲ್ಲಿ ನೋಯ್ಡಾ, ಹರಿಯಾಣ ದಿಲ್ಲಿ ಬಾರ್ಡರ್ನಲ್ಲಿ ಗುರುಗ್ರಾಮ ಎಲ್ಲ ಡೆವಲಪ್ ಆಗಿರೋದು. ಈಗಂತೂ ನೋಯ್ಡಾನು ಸಾಕಾಗದೆ ಗ್ರೇಟರ್ ನೋಯ್ಡಾ ಕೂಡ ಬಂದ್ಬಿಟ್ಟಿದೆ. ನಿಮಗೆ ಇದರಲ್ಲಿ ಏನು ವಿಶೇಷ ಅಂತ ಅನಿಸ್ಬೋದು ಸ್ನೇಹಿತರೆ. Bengaluru ಹೀಗೆ ಸುತ್ತಲೂ ಹರಡ್ಕೊಳ್ತಾ ಇದೆಯಲ್ಲ, ಅಗ್ಲ ಅಗ್ಲ ಆಗ್ತಾ ಹೋಗ್ತಿದೆಯಲ್ಲ, ಅಕ್ಕಪಕ್ಕ ಜಾಗಗಳಲ್ಲೂ ಕೂಡ ಸಿಟಿಯಾಗಿ ಬದಲಾವಣೆ ಆಗ್ತಿದೆಯಲ್ಲ ಅಂತ ನೀವು ಕೇಳ್ಬೋದು. ಆದರೆ ಸ್ನೇಹಿತರೆ, Bengaluru ಪ್ಲಾನ್ಡ್ ಆಗಿ ವಿಸ್ತರಣೆ ಆಗ್ತಾ ಇಲ್ಲ, ನಿಮಗೆ ಗೊತ್ತಿರಲಿ. ದೋಸೆ ಹುಯ್ಬೇಕಾದ್ರೆ ಸೌಟಲ್ಲಿ ಹಿಟ್ಟು ಜಾಸ್ತಿ ಆಗಿ ಕಾವಲಿ ಚಿಕ್ಕದಾದ್ರೆ ಏನಾಗುತ್ತೆ? ನೀವು ಅಷ್ಟು ಹಿಟ್ಟು ಹುಯ್ದು ಸುತ್ತೋಕೆ ಶುರು ಮಾಡಿದ್ರೆ ಹೆಂಗೆ ದೋಸೆನ ಕಾವಲಿಂದ ಹೊರಗೂ ಹರಿದು ಸ್ಟವ್ ಮೇಲೆಲ್ಲ ಹರಡುತ್ತೆ, ಊರು ತುಂಬ ದೋಸೆ ಆಗುತ್ತೆ. ಈಗ Bengaluru ಕೂಡ ಅಷ್ಟೇ, ಯಾವುದೇ ಸರಿಯಾದ ಪ್ಲಾನಿಂಗ್ ಇಲ್ಲದೆ ಜಾಗ ಸಿಕ್ಕಲ್ಲೆಲ್ಲ ತೂರ್ಕೊಂಡು ಹರಡ್ತಾ ಇದೆ ಸರ್ವ ದಿಕ್ಕುಗಳಲ್ಲೂ ಕೂಡ. ಈ ವ್ಯಾಪಿಸುವ ಬರದಲ್ಲಿ Bengaluru ಇನ ಕೆರೆಗಳು, ತೊರೆಗಳು, ಗಾರ್ಡನ್ಗಳು ಸರ್ವನಾಶ, ಎಲ್ಲ ನುಂಗಿ ನೀರು ಕುಡಿದು ಕಟ್ಟಡ ಕಟ್ತಿದ್ದಾರೆ. ಆದರೆ ಪ್ಲಾನ್ಡ್ ಸಿಟಿ ಅಂದರೆ ಅದಕ್ಕೆ ಮೊದಲೇ ಒಂದು ನಗರ ಯೋಜನೆ ಅಂತ ಮಾಡ್ತಾರೆ. ಈ ಸಿಟಿಯಲ್ಲಿ ಇಲ್ಲಿ ವಸತಿ, ಇಲ್ಲಿ ಕಮರ್ಷಿಯಲ್ ಸ್ಪೇಸ್, ಇಲ್ಲಿ ರಸ್ತೆ, ಇಲ್ಲಿ ಮೈದಾನ, ಇಲ್ಲಿ ಪಾರ್ಕ್, ಇಲ್ಲಿ ಇಂಡಸ್ಟ್ರಿ, ಇಲ್ಲಿ ಶಿಕ್ಷಣ ಸಂಸ್ಥೆಗಳು, ಈ ರೀತಿ ನೀಟಾಗಿ ಮ್ಯಾಪ್ನಲ್ಲಿ ಡ್ರಾಯಿಂಗ್ ಮಾಡಿಕೊಂಡು ಆಮೇಲೆ ಅದಕ್ಕೆ ತಕ್ಕಂತೆ ಸಂಬಂಧಪಟ್ಟವ್ರಿಗೆ ಜಾಗ ಕೊಡ್ತಾರೆ, ಅದಕ್ಕೆ ತಕ್ಕಂತೆ ಸಿಟಿ ಮೇಲೆ ಕೇಳುತ್ತೆ. ಇದೇ ಕಾರಣಕ್ಕೆ ನೀವು ಯಾವುದೇ ಪ್ಲಾನ್ಡ್ ಸಿಟಿಗೆ ಹೋದ್ರೂ ಕೂಡ ವಿಶಾಲವಾದ ಚಂದದ ರಸ್ತೆಗಳು, ಪದೇ ಪದೇ ದೊಡ್ಡ ದೊಡ್ಡ ಸರ್ಕಲ್ಗಳು ಒಂದಾದ್ಮೇಲೆ ಒಂದು ಸಿಗ್ತಾ ಹೋಗೋದು. ಈ ರೀತಿ ಮಾಡೋದ್ರಿಂದ ಕಾಸ್ಟ್ ಆಫ್ ಲಿವಿಂಗ್ ಕೂಡ ಕಮ್ಮಿ ಆಗುತ್ತೆ. ಹೊಸ ನಗರದಲ್ಲೂ ಅಪಾರ ಪ್ರಮಾಣದಲ್ಲಿ ನಿರ್ಮಾಣಗಳು ಆಗೋದ್ರಿಂದ ದುಬಾರಿ ಬಾಡಿಗೆಗಳು, Bengaluru ಲ್ಲಿ ಏನು ಕಮ್ಮಿ ಇದೆಯಾ ಬಾಡಿಗೆ, ಅದೆಲ್ಲ ಕಮ್ಮಿ ಆಗುತ್ತೆ ಇನ್ನೊಂದು ಸಿಟಿ ಕ್ರಿಯೇಟ್ ಆದರೆ. ಹೊಸ ನಗರಗಳು ಆಧುನಿಕವಾಗಿರೋದ್ರಿಂದ ಇನ್ನೂ ಉತ್ತಮ ಮೂಲಸೌಕರ್ಯ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಸರಿಯಾಗಿ ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ ಇನ್ನಷ್ಟು ಹಸಿರು ಸಿಟಿಯನ್ನು ನಿರ್ಮಾಣ ಮಾಡೋಕ್ಕೂ ಜಾಗ ಇರುತ್ತೆ ಅಲ್ಲಿ. ಸೊ Bengaluru ಇಗೂ ಖಂಡಿತವಾಗೂ ಇಂಥ ಒಂದು well planned world class extension ಬೇಕಿತ್ತು. ಇದನ್ನ Bengaluru ಇನ ಯಾವ ದಿಕ್ಕಲ್ಲಾದರೂ ಮಾಡ್ಬೋದಾಗಿತ್ತು. ಆದರೆ ಡಿ ಕೆ she Kanakapura ಸೈಡ್ನವರಾಗಿರೋದ್ರಿಂದ ಆ ಸೈಡನ್ನು ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ Bengaluru ಕಟ್ಟಿಸಿದ್ದು ಕೆಂಪೇಗೌಡರು, ನ್ಯೂ Bengaluru ಕಟ್ಟಿಸಿದ್ದು ಡಿ ಕೆ Shivakumar ಅನ್ನೋ ಹಿಸ್ಟ್ರಿ ಕೂಡ ಕ್ರಿಯೇಟ್ ಆಗುತ್ತೆ. ಆ ಮಹತ್ವಾಕಾಂಕ್ಷೆ ಕೂಡ ಇರ್ಬೋದು. ಜೊತೆಗೆ ಟೀಕಾಕಾರರ ಪ್ರಕಾರ ಇವರು ಮತ್ತು ಇವರ ಫ್ಯಾಮಿಲಿಯ ಎಕರೆ ಎಕರೆಗಟ್ಟಲೆ ಜಮೀನು ಆ ಕಡೆ Kanakapura Ramanagara ಭಾಗದಲ್ಲೇ ಬರುತ್ತೆ. ಇವರ ಎಲೆಕ್ಷನ್ ಅಫಿಡವಿಟ್ ಕೂಡ ಆ ಭಾಗದಲ್ಲಿ Kanakapura ದಲ್ಲೆಲ್ಲ ಸಿಕ್ಕಾಪಟ್ಟೆ ಜಮೀನಿರೋದನ್ನ ಹೇಳುತ್ತೆ. ಸೊ Ramanagara, Bidadi ಆ ಭಾಗದಲ್ಲಿ ಡೆವಲಪ್ಮೆಂಟ್ ಆದರೆ ಆ ಭಾಗದ ಲ್ಯಾಂಡ್ ಬೆಲೆ ಬೂದಿಯಿಂದ ಚಿನ್ನಕ್ಕೆ ರೀಚ್ ಆಗುತ್ತೆ ಅಂತಲೂ ಟೀಕಾಕಾರರು ಟೀಕೆ ಮಾಡ್ತಾರೆ. ಟೀಕೆ ಬದಿಗಿಟ್ಟು ನೋಡಿದ್ರೂ ಕೂಡ Bengaluru ಇನ ಪಕ್ಕ ಗ್ರೇಟರ್ Bengaluru ರಚನೆ ಈ ಕಾಲದ ಅನಿವಾರ್ಯತೆ ಹೌದು, ಅದನ್ನು ಅಲ್ಲಗಳೆಯಕ್ಕಾಗಲ್ಲ.
ಇದಕ್ಕೆ ಈ Bidadi ಭಾಗವನ್ನೇ ಆಯ್ಕೆ ಮಾಡ್ಕೊಳ್ಳೋಕೆ ಅದಕ್ಕೂ ಕೂಡ ಡಿ ಕೆ ಪಕ್ಷಪಾತದ ವಿಚಾರ ಬದಿಗಿಟ್ಟು ಇನ್ನೂ ಒಂದಷ್ಟು ಲಾಜಿಕಲ್ ರೀಸನ್ಸನ್ನು ಕೂಡ ಕೊಡ್ಬೋದು. ಈಗಿರೋ ಏರ್ಪೋರ್ಟ್ Bengaluru ಇನ ಉತ್ತರಕ್ಕೆ ಮುಂದಕ್ಕಿದೆ. ಇಡೀ Bengaluru ಇಗೆ ಅದೊಂದೇ ಏರ್ಪೋರ್ಟ್ ಯಾವ ಕಾರಣಕ್ಕೂ ಸಾಕಾಗಲ್ಲ. ಆಲ್ರೆಡಿ ಇವಾಗಲೇ ಇರಬೇಕಾಗಿತ್ತು ಒಂದೆರಡು ಏರ್ಪೋರ್ಟ್. Bengaluru ಅಂತ ಸಿಟಿಗೆ ಇನ್ನು ಟೋಟಲ್ ಮೂರು ಏರ್ಪೋರ್ಟ್ ಆದರೆ ಬೇಕು ಒಟ್ಟು ಟೋಟಲ್, ಸಾಕಾಗಲ್ಲ ಒಂದು ಏರ್ಪೋರ್ಟ್. ಆ ಮೂಲೆಯಿಂದ ಇನ್ನೊಂದು ಮೂಲೆಗೆ ಹೋಗೋಕೆ ಅರ್ಧ ದಿನ ಬೇಕು. ಆದರೆ Bidadi ನ್ಯೂ Bengaluru ಇನ ಕೇಂದ್ರ ಆದರೆ ಅಲ್ಲೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬರಲೇಬೇಕು, ಕಾಮನ್ ಸೆನ್ಸ್ ಅದು ಹಾಗೇ ಆಗತ್ತೆ. ಜೊತೆಗೆ ಈ ಸ್ಟ್ರೆಚ್ನಲ್ಲಿ ಮುಂದೆ ಕರ್ನಾಟಕದ ಪ್ರಮುಖ ಜಿಲ್ಲೆಗಳಾದ ಮಂಡ್ಯ, ಮೈಸೂರು ಕೂಡ ಬರುತ್ತೆ. ಆದರೆ ಈಗ ಅನೌನ್ಸ್ ಮಾಡಿರೋ ಥರ ಕೇವಲ ಮೆಟ್ರೋ ಕನೆಕ್ಷನ್ ತಗೊಂಡು ಹೋದರೆ ಸಾಕಾಗಲ್ಲ. ಅದನ್ನು ಸಿಟಿ ನಿರ್ಮಾಣ ಮಾಡೋದು ಅಂತ ಹೇಳಲ್ಲ ಮೆಟ್ರೋ ಕೊಟ್ಟ ತಕ್ಷಣ. ಜೊತೆಗೆ ಆಲ್ರೆಡಿ ಇಲ್ಲೇ ಹಾದು ಹೋಗೋ Bengaluru ಮೈಸೂರು ನ್ಯಾಷನಲ್ ಹೈವೇಯನ್ನು ಅಟ್ಲೀಸ್ಟ್ Bidadi ತನಕ ಆದರೂ ಕೂಡ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ವೇ ಮಾಡಬೇಕು. ಫಸ್ಟಿಗೆ ಎಕ್ಸ್ಪ್ರೆಸ್ ವೇ ಅಂದರು, ಆಮೇಲೆ ಇಲ್ಲ ಅದು ಜಸ್ಟ್ ಹೈವೇ ಅಂತ ಹೇಳಿದ್ದಾರೆ. ಪೂರ್ಣ ಪ್ರಮಾಣದ world class high speed expressway ಆಗಬೇಕು ಅಟ್ಲೀಸ್ಟ್ Bidadi ತನಕ. ಇದು Bengaluru ಇನ ಹೃದಯ ಭಾಗದಿಂದಲೇ ಶುರುವಾಗಬೇಕು. ಮೆಜೆಸ್ಟಿಕ್ನಿಂದ ಹೊರಟು ಆಕ್ಸಲರೇಟರ್ ಅದುಮುದ್ರೆ ಸುರಂಗದೊಳಗೆ ನುಗ್ಗಿ ಸೀದಾ ಮೈಸೂರು ರೋಡ್ ತಲುಪಿ ಸೀದಾ ಎಕ್ಸ್ಪ್ರೆಸ್ ವೇ ಹತ್ತಿ ಜಸ್ಟ್ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಮೆಜೆಸ್ಟಿಕ್ಕಿಂದ Bidadi ಗೆ ತಲುಪೋ ರೀತಿ ಆಗಬೇಕು. ಅಲ್ಲಿ ದಿಲ್ಲಿ ಮತ್ತು ನೋಯ್ಡಾ ನಡುವೆ ಕೂಡ ಎಕ್ಸ್ಪ್ರೆಸ್ ವೇ ಮಾಡಿದ್ದಾರೆ. Bengaluru ಮೆಟ್ರೋ ಕೆಲಸ ಶುರುವಾಗಿದ್ದು ಎರಡು ಸಾವಿರದ ಒಂದರಲ್ಲಿ. ಇಪ್ಪತ್ತ್ಮೂರು ವರ್ಷಗಳಲ್ಲಿ ಕೆಂಗೇರಿ ತನಕ ಹದಿನೈದು ಕಿಲೋಮೀಟರ್ ಅಷ್ಟೇ ಆಗಿದೆ ಈಗ. ಆದರೆ ಅಲ್ಲಿಂದ Bidadi ತನಕ ಬರಬೇಕು ಅಂದರೆ ಇನ್ನು ಹದಿನೆಂಟು ಕಿಲೋಮೀಟರ್ ಹೊಸದಾಗಿ ಮೆಟ್ರೋ ಲೈನ್ ಹಾಕಬೇಕು. ಇದೆಲ್ಲ ಆಗಬೇಕು ಅಂದರೆ ಸುಮ್ಮನೆ ಎಲೆಕ್ಷನ್ ಟೈಮ್ನಲ್ಲಿ ಬಾಯಿ ಮಾತಿನ ಹೇಳಿಕೆ ಕೊಟ್ಟರೆ ಸಾಕಾಗಲ್ಲ. ಈಗಲೇ ಹೊಸ Bengaluru ಇನ ಮಾಸ್ಟರ್ ಪ್ಲ್ಯಾನ್ ತಯಾರಿಸಿ ಅದಕ್ಕೆ ಸರ್ಕಾರದ ಮಟ್ಟದಲ್ಲಿ ನಿರ್ಧಾರ ಆಗಬೇಕು. ಅದಕ್ಕೆ ಕನಿಷ್ಠ ಒಂದೂವರೆ ಎರಡು ಲಕ್ಷ ಕೋಟಿ ರೂಪಾಯಿ ಲೆಕ್ಕದಲ್ಲಿ ಖರ್ಚು ಮಾಡೋಕ್ಕೆ ದುಡ್ಡಿನ ಪ್ಲಾನಿಂಗ್ ಕೂಡ ಆಗಬೇಕು. ಬರೀ ಮೆಟ್ರೋ ಮಾಡಿದ್ರೆ ಸಾಕಾಗಲ್ಲ. ಮೆಟ್ರೋ, ಎಕ್ಸ್ಪ್ರೆಸ್ ವೇ, ಸುರಂಗಗಳು, ಹೈ ಸ್ಪೀಡ್ ರೈಲ್ವೆ ಮಾರ್ಗಗಳು, ಏರ್ಪೋರ್ಟ್, ಈ ರೀತಿ ಎಲ್ಲ ರೀತಿಯ ಕನೆಕ್ಟಿವಿಟಿ ಈಗಿರೋ Bengaluru ಇಂದ ಹೊಸ Bengaluru ಇನ ತನಕ ವೇಗವಾಗಿ ಹರಡ್ತಾ ಬರಬೇಕು. ಸೇಮ್ ಟೈಮ್ ಈ ಹೊಸ Bengaluru ಲ್ಲಿ ಸರಿಯಾಗಿ ಅರ್ಬನ್ ಪ್ಲಾನಿಂಗ್ ಮಾಡಿಕೊಂಡು ಒಂದು ಹೊಸ ಸುಂದರ ಹಸಿರು ನಗರವನ್ನೇ ನಿರ್ಮಾಣ ಮಾಡಬೇಕು. ಕೆರೆ ತೊರೆಗಳು ಹಾಳಾಗದಂತೆ, ಅರಣ್ಯನಾಶ ತುಂಬ ಆಗದಂತೆ ಎಚ್ಚರಿಕೆ ವಹಿಸಬೇಕು. ಇದನ್ನೆಲ್ಲ ಮಾಡುವಾಗ ನೆಲ ನುಂಗುಕೋರರನ್ನ ದೂರ ಇಡಬೇಕು.